ಈಗ ಲಕ್ಷಾಂತರ ವರ್ಷಗಳ ಹಿಂದೆ ಮನುಷ್ಯ ಈ ಭೂಮಂಡಲದಲ್ಲಿ ತೋರಿದ ಅಂತ ಹೇಳ್ತಾರೆ. ಒಂದು 10-15 ಲಕ್ಷ ವರ್ಷದ ಹಿಂದೆ ಮನುಷ್ಯ ಹಿಂಗೆ ತೋರಿದ. ಬಟ್ಟೆ ಇರಲಿಲ್ಲ, ಮನೆಗಳಿರಲಿಲ್ಲ, ಶಸ್ತ್ರಗಳ ಸಾಮಾನುಗಳಿರಲಿಲ್ಲ, ಅವನಿಗೆ ಮಾತು ಬರ್ತಿರಲಿಲ್ಲ, ಏನೂ ಗೊತ್ತಿರಲಿಲ್ಲ. ಇಂಥ ಒಬ್ಬ ಜೀವ ಇಲ್ಲಿ ಬಂದ. ಅಲ್ಲಿಂದ ಆರಂಭ ಆಗಿ ಇಲ್ಲಿವರೆಗೆ ಮನುಷ್ಯ ಬಂದಾನ. ಮನುಷ್ಯ ಹಂಗೆ ಬರ್ತಾನೆ ಅದಾನ. ಸಾಯೋರು ಸಾಯ್ತಾರೆ, ಮತ್ತು ಮನುಷ್ಯ ಕುಲ ಮುಂದುವರಿತದೆ, ಮುಂದುವರಿತದೆ. ಇದು ನಿಂತು ಹೋಗಿಲ್ಲ. ನಾನು ಹೋದರೂ ಇದು ಮುಂದುವರಿತದ, ನೀವು ಹೋದರೂ ಮುಂದುವರಿತದ. ಇದು ಯಾರ ಮೇಲೂ ನಿಂತಿಲ್ಲ, ಒಂದು ನಿಯತಿಯ ಮೇಲೆ ನಡೆದದ ಮುಂದೆ. ಇದು ಮುಂದುವರಿಲಿಕ್ಕೇನು ಕಾರಣ? ಇದು ನಿರ್ಮಾಣ ಆಗಲಿಕ್ಕೇನು ಕಾರಣ? ಇಷ್ಟು ಜನ ಬದುಕಲಿಕ್ಕೇನು ಕಾರಣ? ಅನ್ನ. ಅನ್ನಾದ ಭವಂತಿ ಭೂತಾನಿ. ಇಲ್ಲಿ ಅನ್ನದ, ಇಲ್ಲಿ ನೀರದ, ಅನ್ನ ಅದ ಅಂತ ನಾನು ಬದುಕೇನಿ, ನೀವು ಬದುಕಿರಿ, ಸಮಸ್ತ ಜೀವ ಜಗತ್ತು ಬದುಕ್ಯದ. ಅನ್ನದಿಂದ ಜೀವ. ಅನ್ನ ಯಾವುದು? ನಾವು ತಿನ್ನೋದಷ್ಟೇ ಅಲ್ಲ, ಬಿಸಿಲು ಅನ್ನೇ, ಬಿಸಿಲೇ ಅನ್ನಾಗೆ ಬರ್ತದೆ, ನೀರನ್ನಾಗೆ ಬರ್ತದೆ, ಹವೆ ಅನ್ನಾಗೆ ಬರ್ತದೆ. ಆದ್ದರಿಂದಲೇ ಬಿಸಿಲಿಲ್ಲದೆ ನಾವು ಬದುಕುವುದಿಲ್ಲ, ಹವಾ ಇಲ್ಲದೆ ಬದುಕುವುದಿಲ್ಲ, ನೀರಿಲ್ಲದೆ ಬದುಕುವುದಿಲ್ಲ. ಅನ್ನಂದ್ರೆ ಬರೇ ರೊಟ್ಟಿ ಪಲ್ಯ ಅಲ್ಲ, ಇದೆಲ್ಲವೂ ಅನ್ನವೇ. ನೋಡೋದು ದೃಷ್ಟಿ ರೂಪ ಅನ್ನ, ಕೇಳೋ ಶಬ್ದ ಅನ್ನ, ಇಲ್ಲೇನು ಸುವಾಸನೆ ಅನ್ನ, ರಸ ಅನ್ನ, ಎಲ್ಲವೂ ಅನ್ನ. ಯಾವ್ಯಾವುದು ನಮ್ಮ ಜೀವನಕ್ಕೆ ಅತ್ಯಂತ ಅವಶ್ಯವೋ, ಯಾವುದು ಇಲ್ಲದೆ ಇದ್ದರೆ ನಾವು ಬದುಕೋದೇ ಇಲ್ಲವೋ, ಅದೆಲ್ಲವೂ ಅನ್ನ. ಅನ್ನ ಆದ್ ಭವಂತಿ ಭೂತ. ಏನು ನೋಡ್ಬೇಕು, ಆ ದೃಷ್ಟಿಕೋನ ಹೇಗದ ವ್ಯಾಸನ್. ಎಲ್ಲವೂ ಅನ್ನಮಯಂ ಏತತ್ ಜಗತ್. ಅನ್ನದಷ್ಟು ಪ್ರಿಯ ವಸ್ತು ಯಾವುದದು? ಅನ್ನದಂಥ ಬೆಲೆಯುಳ್ಳ ವಸ್ತು ಯಾವುದದು? ಅತ್ಯಂತ ಪ್ರಿಯ ಏನಾದರೂ ಈ ಜಗತ್ತಿನಾಗಿದ್ರೆ ಅನ್ನ. ಯಾವಾಗ ಗೊತ್ತಾಗ್ತದೆ? ಅದು ಇಲ್ಲದೆ ಇದ್ದಾಗ ಗೊತ್ತಾಗ್ತದೆ.
ಅದರ ಮಹತ್ವ ಗೊತ್ತಾಗೋದು ಯಾವಾಗ? ಅದು ಇಲ್ಲದೆ ಇತ್ತು. ಒಂದು ನಾಲ್ಕು ಯಾಕೆ ಮಾಡ್ಯಾರ ಏಕಾದಶಿ ಅಂತ? ಅನ್ನದ ಮಹತ್ವ ಗೊತ್ತಾಗಲಿ ಅಂತ. ಮನುಷ್ಯನೇ, ನೀನು ಯಾವುದಕ್ಕೋ ಯಾವುದಕ್ಕೋ ಮಹತ್ವ ಕೊಡ್ತೀಯಲ್ಲ, ಜೀವನದಲ್ಲಿ ಅತ್ಯಂತ ಮಹತ್ವ ಯಾವುದು ಅಂತ ಗೊತ್ತಾಗಬೇಕಾದ್ರೆ ಒಂದು ವಾರಕ್ಕೊಂದು ದಿವಸ ಉಪವಾಸ ಶುರು. ಅವಾಗ ಗೊತ್ತಾಗ್ತದೆ ಕನಸು ಮನುಷ್ಯನಾಗ ಏನು ಬರ್ತದೆ. ಅವಾಗ ರೊಕ್ಕ ಬರೋದಿಲ್ಲ, ಅವಾಗ ಯಾವುದು ವಸ್ತು ಒಡವೆ ಏನೂ ಬರೋದಿಲ್ಲ. ಅದು ಸಾಯಂಕಾಲ ಆದಂಗೆ ಆದಂಗೆ ತಲೆ ಮುಂದೆ ಮನೆ ಕಣ್ಣು ಮುಂದೆ ಬರೋದು ಏನು ಅಂದರೆ, ಏನು ರೊಟ್ಟಿ, ಏನು ಬಿಸಿ ಬಿಸಿ ಅನ್ನ, ಅದರಲ್ಲಿ ಒಂದಿಷ್ಟು ತುಪ್ಪು, ಒಂದಿಷ್ಟು ಕಾಸಿದ ಹಾಲು, ಸುವಾಸನೆ ಹಾಲ, ಅಲ್ಲಿಂದ ಒಂದಿಷ್ಟು ಉಪ್ಪಿನಕಾಯಿ ನೋಡ್ಬೇಕು. ಸುಮ್ಮನೆ ಹಂಗೆ ಬಂದಂದ್ರೆ ಎಷ್ಟು ಸಂತೋಷ ಆಗ್ತದೆ. ನೆನಪು ಮಾಡಿ ಏಕಾದಶಿ ಹೋಗಿ ಬಿಡ್ತದೆ ಅಷ್ಟೇ. ಎಂಥದದು. ಅವಾಗ ಏನ್ರೆ ಕಿರೀಟ ನೆನಪಾಗ್ತವೆ ಹೇಳಿ? ನೀವು ಉಪವಾಸ ಮಾಡಿ ನೋಡಿ ಒಂದು. ಅದನ್ನು ಮಾಡಿದ ಉದ್ದೇಶದು ಅನ್ನದ ಮಹತ್ವ ಗೊತ್ತಾಗಲಿ ಜಗತ್ತಿಗೆ, ಅನ್ನ ದೇವರಂತ ಗೊತ್ತಾಗಲಿ. ವ್ಯಾಸ ಅಷ್ಟು ವರ್ಷಗಳ ಹಿಂದೆ ಈ ಮಾತು ಹೇಳಿದ, ಅನ್ನದಂಥ ಅಮೂಲ್ಯ ವಸ್ತು ಇಲ್ಲ, ಅನ್ನದಂಥ ಪವಿತ್ರ ವಸ್ತು ಇಲ್ಲ. ಅತ್ಯಂತ ಪವಿತ್ರ ಯಾವುದು? ಯಾವುದು ದೇವನಿಗೆ ನೈವೇದ್ಯ ಮಾಡ್ತೀವಿ ಅದು ಅತ್ಯಂತ ಪವಿತ್ರ. ಏನು ನೈವೇದ್ಯ ಮಾಡ್ತೀವಿ? ಏನು ಮಾಡ್ತೀವಿ? ಅನ್ನ. ಇಂಥ ಅನ್ನದ ಅಲ್ಲ, ಇದರ ಮೇಲೆ ಜೀವ ಜಗತ್ತು ನಿಂತದೆ. ನೋಡ್ರಿ, ಒಂದು ಸ್ವಲ್ಪ ನಾಳೆ ನಾಡ್ದೆ ಒಂದು ದಿವಸ ಮಾಡಿ ನೋಡು, ಏನಾಗೋದಿಲ್ಲ. ಸುಮ್ಮನೆ ಅದರ ಮಹತ್ವ ತಿಳಿತದ. ನೀರು ಹೆಂಗೆ, ನೀರಿನ ಬೆಲೆ ಎಷ್ಟು, ಇದೆಲ್ಲ ಹಾಕಿದರು. ಯಾಕೆ ಮರಿತಾನ ಮನುಷ್ಯ? ಉಳಿದ ಗದ್ದಲದಾಗ ಅನ್ನದ ಮಹತ್ವನೇ ಮರೆತು ಹೋಗ್ತದಂತ ಮಾಡಿದ್ದಷ್ಟೇ. ಮಾಡಿದ್ದು ಒಂದು ತಾಸ ನೀರು ಸಿಗದೇ ಇದ್ರೆ ಹೆಂಗಾಗ್ತದೆ? ಕಣ್ಣು ಮುಂದೆ, ಕಣ್ಣಿನ ಹಿಂದೆ ಮನುಷ್ಯನಾಗ ನೀರು ತುಂಬಕ್ಕೆ ಶುರುವಾಗ್ತದೆ, ಹರಿಯಾಕೆ ಶುರುವಾಗ್ತದೆ.
ಇದು ಅನ್ನ. ಅನ್ನಾದ್ ಭವಂತಿ ಭೂತಾನಿ, ಯಾವ ಪ್ರಾಣಿಯನ್ನೇ ತಗೋ ಅಂತಾನೆ ವ್ಯಾಸ, ಸಣ್ಣದೋ ದೊಡ್ಡದು, ಅತ್ಯಂತ ಸೂಕ್ಷ್ಮ ಒಂದು ಅಮೀಬಾ ಅಂತಿರ್ತದೆ. ನಿಮಗೆಲ್ಲ ಕಲ್ತವ್ರು ನೀವು, ಅಮೀಬಾ ಅಂತಿರ್ತದೆ, ಬಹಳ ಸೂಕ್ಷ್ಮ. ಒಂದು ಹನಿ ನೀರಿನಾಗ ಸಾವಿರಗಟ್ಟಲೆ ಇರ್ತಾವೆ. ಅಂದ್ರೆ ಅವು ಎಷ್ಟು ಸಣ್ಣ ಇರಬೇಡ ವಿಚಾರ ಮಾಡಿ. ಇಂಥವು ಸಹಿತ ಅದಕ್ಕೆ ಕಾಲಿಲ್ಲ, ಕೈಯಿಲ್ಲ, ಬಾಯಿಲ್ಲ, ಕಣ್ಣಿಲ್ಲ, ಕಿವಿ ಇಲ್ಲ, ಏನಿಲ್ಲ. ಆದರೆ ನೀವು ಅದನ್ನು ನೋಡ್ಕೋತ ಹೋಗ್ರಿ, ಅದು ಹೆಂಗೆ ಅದು ಚಲಿಸ್ತದ. ನಡು ಯಾವುದರ ಒಂದು ಕಣ ಅದಕ್ಕೆ ಬೇಕಾಗೋದು ಬಂತು ಅಂದ್ರೆ ಏಕ್ದಮ್ ಅದರ ಸಮೀಪಕ್ಕೆ ಹೋಗಿ ತಿಂದು ಹಾಕಿಬಿಡ್ತದೆ. ಬಾಯಿಲ್ಲ, ಅದರ ಮೈನೇ ಬಾಯಿ ಆಗ್ತದೆ. ಅಲ್ಲಿಯೂ ಅನ್ನನೇ, ಅನ್ನಕ್ಕಾಗಿಯೇ ಬದುಕ್ತದೆ ಅಷ್ಟೆ ಅಲ್ಲಿ ಅನ್ನ. ಆ ಬಳಿಕ ಅತ್ಯಂತ ಬುದ್ಧಿವಂತ ಮನುಷ್ಯ ಬಂದ. ಒಬ್ಬರೇ ಮನುಷ್ಯ ಅನ್ನ ಇಲ್ಲದೆ ಬದುಕಿದ್ದು ಹೇಳಿ, ಅನ್ನ ಇಲ್ಲದೆ ಬದುಕಿದ್ದು, ಹವಾ ಇಲ್ಲದೆ ಬದುಕಿದ್ದು, ನೀರಿಲ್ಲದೆ ಬದುಕಿದ್ದು, ಉಷ್ಣತಾ ಇಲ್ಲದೆ ಬದುಕಿದ್ದು ಎಲ್ಲ. ಈಗ ಅಕಸ್ಮಾತ್ ಸೂರ್ಯ 4 ದಿವಸ ವಾದ, ಸುಮ್ಮನೆ ಕಲ್ಪನಾ ಮಾಡಿ ಹೋದ, ಡಿಗ್ರಿ ಟೆಂಪರೇಚರ್ ಇಳಕ್ಕೆ ಶುರುವಾಗ್ತದೆ. ಯಾಕೆ? ಸೂರ್ಯನೇ ಕಾಯಿಸುವವ, ಇಳ್ಯಾಕೆ ಶುರುವಾಗ್ತದೆ. ಈಗ ನಮಗೆ 40, 35, 20, 15, 10, 0 ಕೆಳಗೆ ಶುರುವಾಗ್ತದೆ. ಯಾವಾಗ ಕೆಳಗೆ ಹೋಯ್ತೋ ಎಲ್ಲ ಬಾಗಿಲುಗಳು ಮುಚ್ಚಿಬಿಡ್ತು. ಇನ್ನಷ್ಟು ಕೆಳಗೆ ಹೋಯಿತು ಅಂದ್ರೆ ಅಲಗಾಡೋದೇ ಇಲ್ಲ ದೇಹ. 100 ಕೆಳಗೆ ಹೋಯಿತು ಅಂದ್ರೆ ಮುಗೀತಲ್ಲ. ಹಿಂಗೆ ಹೆಂಗೆ ಕೂತಾರ ಹಿಂಗೆ ಏನು ಮಾಡಕ್ಕೆ, ಬಾಂಬ್ ಅಲ್ಲ, ಸುಮ್ಮನೆ ಸೂರ್ಯ 4 ದಿವಸ ಬರದೇ ಇದ್ರೆ ಜೀವ ಜಂತು ಸಂಪೂರ್ಣ ವಿನಾಶ. ಅಂದರೆ ಯಾವುದಕ್ಕೆ ಬೆಲೆ ಅದ? Light is a food, air is a food. ಇಲ್ಲೇ ಇದೆಲ್ಲ ಅಲ್ಲೇ. ಆ ಬಳಿಕ ಹೇಳ್ತಾನ, ಅನ್ನ ಎದರಿಂದ ಬರ್ತದ ವಿಚಾರ ಮಾಡು.
ನಾವು ಅನ್ನದ ಮ್ಯಾಗ ನಿಂತೇವಿ, ಅನ್ನ ಎದರಿಂದ ಬರ್ತದ? ಆತ ಹೇಳ್ತಾನ ವ್ಯಾಸ, ಮಳೆ ಬೀಳ್ತದಂತ ಬರ್ತದ ಅಷ್ಟೇ. ಎಷ್ಟು ಸುಲಭ. ಮಳೆನೇ ಬೀಳದೆ ಇದ್ರೆ ಅನ್ನೆಲ್ಲಿ ಬರ್ತದೆ? ನೀರೇ ಇಲ್ಲದೆ ಇದ್ರೆ ಅನ್ನೆಲ್ಲಿರ್ತದ? ನೀರ ಆಕಾಶದಿಂದ ಹಿಂಗೆ ಬೀಳ್ಕೋತಿರ್ತದಂತ ವರ್ಷದ ತುಂಬ ಅಷ್ಟಿಷ್ಟು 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 ಅಲ್ಲಲ್ಲೇ ಅಲ್ಲಲ್ಲೇ ಬೀಳ್ಕೋತದ ಅಂತ ತಿಳಿದೇ ಅನ್ನ ಬರ್ತದ. ಎಂಥ ಕೆಟ್ಟ ಮರುಭೂಮಿ! ಇಲ್ಲೇನು ಅಲ್ಲೇನಿಲ್ಲ, ಬರೇ ಉಸುಕ ಉಸುಕ ಅಂಥಲ್ಲಿ ನೋಡಬೇಕು. ಅಂಥಲ್ಲಿ ಎಷ್ಟು ಸವಿ ಸವಿ ಸವಿಯಾದ ಖರ್ಜೂರ, ಏನು ಬೆಳೆಯುವ ರೀತಿ ಹೇಳಿ. ನಿಸರ್ಗ ಹೆಂಗೆ ಮಾಡಿಬಿಟ್ಟದ, ಎಷ್ಟು ಒಳ್ಳೆ ಕೆಲಸ ಮಾಡ್ಯದ, ಎಷ್ಟು ಅದ್ಭುತ ಕೆಲಸ ಮಾಡ್ಯದ ಹೇಳಿ. It is a miracle. ಅಂಥಲ್ಲಿ ಎಲ್ಲಿ ಬೇಕಾದಲ್ಲಿ ಮಳೆ ಒಂದು ಸ್ವಲ್ಪ ನಾಲ್ಕು ಹನಿ ಬೀಳ್ಕೋತಿರೋದರಿಂದ ಜಗತ್ತಿನಲ್ಲಿ ಅನ್ನ ತಯಾರಾಗ್ತದೆ. ಆ ಬಳಿಕ ಮಳೆ ಅದರಿಂದ ಬರ್ತದೆ. ಪ್ರಶ್ನೆ ಎಷ್ಟು ಚಂದ ಹೇಳ್ತಾನೆ, ಮಳೆ ಅದರಿಂದ ಬರ್ತದೆ. ಪರ್ಜನ್ಯಾದ ಅನ್ನ ಸಂಭವ ಅಂತ ಹೇಳಿ ಪರ್ಜನ್ಯ ಅದರಿಂದ ಆಗ್ತದೆ. ಯಜ್ಞ ಅನ್ನಾದ್ ಭವಂತಿ ಭೂತಾನಿ ಪರ್ಜನ್ಯಾದ ಅನ್ನ ಸಂಭವ. ಯಜ್ಞಾದ್ ಭವತಿ ಪರ್ಜನ್ಯ, ಯಜ್ಞದಿಂದ ಅದು ಮಳೆ ಬರ್ತದ. ಯಜ್ಞ ಅಂದ್ರೆ ಏನು? ಹಾಕೋದು. ಸೂರ್ಯ ತನ್ನ ಉಷ್ಣತೆಯನ್ನು ನೀರೊಳಗೆ ಹಾಕ್ತಾನ, ಆವಾಗ ನೀರು ಏರ್ತದ ಮ್ಯಾಲ. ಹಾಕೋದಕ್ಕೆ ಯಜ್ಞ ಅಂತ ಶಬ್ದ. ಸುಮ್ಮನೆ ಹಾಕೋದು. ಸೂರ್ಯ ಕ್ಷಣ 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 24 ತಾಸು ಭೂಮಂಡಲವನ್ನು ಸುತ್ತಿ ಸುತ್ತಿ ಅಲ್ಲಿರುವಂಥ ಸಾಗರಗಳ ಮೇಲೆ ಏನು ಸುರಿತಾನ? ಉಷ್ಣತೆಯನ್ನು ಸುರಿತಾನ, ಉಷ್ಣತಾ ಸುರಿತಾನ. ಒಂದು ವೇಳೆ ಸೂರ್ಯ ಸುರಿಯದೇ ಇದ್ದರೆ ಹೆಂಗೆ ಬರ್ತತ್ತೋ ನೀರು? ಹಿಂಗೆ ಸುರಿಯೋ ಕೆಲಸದ ಅಲ್ಲ, ಕೊಡೋ ಕೆಲಸ, ಇಡೋ ಕೆಲಸ, ನೀಡೋ ಕೆಲಸಕ್ಕೆ ಯಜ್ಞ ಅಂತ ಕರೀತ. ಸೂರ್ಯ ಯಜ್ಞ ಮಾಡಿದ, ಹಾಕಿದ, ತನ್ನೊಳಗಿರೋದನ್ನು, ತನ್ನ ಮೈಯೊಳಗಿರೋದನ್ನು, ತನ್ನ ಬೆಳಕ ಕೊಟ್ಟ, ತನ್ನ ಉಷ್ಣತೆಯನ್ನು ನೀಡಿದ. ಸೂರ್ಯನಿಂದ ಬರುವ ವಸ್ತುಗಳು ಎರಡು, ಲೈಟ್ ಅಂಡ್ ಹೀಟ್.
They come from the sun. And life depends upon those two. ಅಲ್ಲಿ ಎಲ್ಲದರ ಮ್ಯಾಲ ಸೂರ್ಯ ಹೆಂಗೆ ಹವಸ್ತಾನ ಪ್ರತಿ ಕ್ಷಣ ಯಜ್ಞ 24 ತಾಸು ನಡೀತಾ ಇರ್ತದೆ ಈ ಜಗತ್ನ್ಯಾಗ. ಅದಕ್ಕೆ ನೀರು ಮ್ಯಾಲ ಬರಕ್ಕೆ ಶುರುವಾಗ್ತದೆ. ನೀರು ಮೇಘ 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 ತುಂಬಿ ನಿಲ್ತಾವ ಎಲ್ಲ ಕಡೆ. ಪರ್ಜನ್ಯಾದ ಅನ್ನ ಸಂಭವ ಯಜ್ಞಾತ್ ಭವತಿ ಪರ್ಜನ್ಯ ಯಜ್ಞ ಕರ್ಮ ಸಮುದ್ಭವ. ಯಜ್ಞ ಎದರಿಂದ ಆಗ್ತದೆ, ಹಿಂಗೆ ಕೊಡೋ ಕ್ರಿಯೆ ಎದರಿಂದ ನಡೀತದೆ? ವ್ಯಾಸ ಹೇಳ್ತಾನೆ, ಆ ಕೊಡೋದಂತ ಯಜ್ಞ ಅಂತ ಅದಲ್ಲ, ಅದ ನಡಿಬೇಕಾದ್ರೆ ಏನು ಬೇಕಾಗ್ತದೆ? ಒಂದಿಷ್ಟು ಸೂರ್ಯ ಕೆಲಸ ಮಾಡಬೇಕಾಗ್ತದೆ, ಸಮುದ್ರ ಒಂದಿಷ್ಟು ಕೆಲಸ ಮಾಡಬೇಕಾಗ್ತದೆ, ಕರ್ಮ ಮಾಡಬೇಕಾಗ್ತದೆ. ಸುಮ್ಮನೆ ಲೈಟು ಅಥವಾ ಹೀಟು ಅಥವಾ ಉಷ್ಣತೆ ತನ್ನಷ್ಟಕ್ಕೆ ತಾನೇ ಇರ್ತದೆ. ಈಗ ಮೈಯಲ್ಲಿ ಉಷ್ಣತ ಬರಬೇಕಾದ್ರೆ ಸುಮ್ಮನೆ ಬರ್ತದೆ. ಕೆಲಸ ನಡೀತು ಅಂದರೆ ಉಷ್ಣತ, ಎಲ್ಲೇ ಆಗಲಿ ಹಿಂಗೆ ತಿಕ್ಕಿದರೆ ಉಷ್ಣತ, ಸುಮ್ಮನೆ ಹಿಂಗಿಟ್ರೆ ಉಷ್ಣತ ಇಲ್ಲ. ವಸ್ತುಗಳ ಘರ್ಷಣೆ ಆದವು ಅಂದರೆ ಉಷ್ಣತ. ಸೂರ್ಯ ಪಾಪ ಇಷ್ಟು ಬೆಳಕ ಕೊಡೋದೇನು ಅಲ್ಲಿ ಕೂಡಿಸಿಟ್ಟಾರೇನು ಬೆಳಕು, ಅಲ್ಲೇನು ಉಷ್ಣತ ಅಲ್ಲಿ ತುಂಬಿಟ್ಟಾರೇನು? ಏನಿಲ್ಲ. ಕೆಲಸ ನಡೀತದೆ, ಅಣುಗಳ ಮಧ್ಯ ಕೆಲಸ ನಡೀತದೆ, ಹೈಡ್ರೋಜನ್ ಸ್ಫೋಟ ಆಗ್ತಿರ್ತದೆ, ಅಲ್ಲಿಂದ ಉಷ್ಣತೆ ಹೊರಗೆ ಬರಕ್ಕೆ ಶುರುವಾಗ್ತದೆ. ಪಾಪ ಸೂರ್ಯ ಕೆಲಸ ಮಾಡ್ತಾನೆ, ಎಷ್ಟು ದುಡಿತಾನೆ ಆ ಸೂರ್ಯ ನಮಗೆ ಬೆಳಕ ಕೊಡೋದಕ್ಕಾಗಿ. ಒಂದು ದೀಪ ಎಷ್ಟು ದುಡಿತದೆ ಹೇಳಿ? ಎಣ್ಣೆ ತಗೋತದೆ, ಬತ್ತಿಗೆ ಅಂಟ್ಕೋತದೆ, ಹವಾ ತಗೋತದೆ, ಹಿಂಗುರಿತದೆ, ಎಣ್ಣೆ ಆಗೋ ತಕ. ಎಣ್ಣೆಯನ್ನು ದೀಪವನ್ನಾಗಿ ಬೆಳಕನ್ನಾಗಿ ಪರಿವರ್ತಿಸುವ ಕ್ರಿಯಾ ಅದಲ್ಲ, ಅದು ಕರ್ಮ. ಹಂಗ ಸೂರ್ಯ ಉಷ್ಣತಾ ನಿರ್ಮಾಣ ಮಾಡ್ತಾನೆ, ಬೆಳಕು ನಿರ್ಮಾಣ ಮಾಡ್ತಾನೆ, ನಮಗೆ ಆಸರೆ ಕೊಡ್ತಾನೆ, ಕೆಲಸ ನಡೆಸಾನ, ಅದಕ್ಕೆ ಮಳೆ ಆಗ್ತದೆ. ಕೆಲಸ ನಡೆಸಾನ, ಆದ್ದರಿಂದ ಬೆಳೆ ಬರ್ತದೆ. ಕೆಲಸ ನಡೆಸಾನ, ಆದ್ದರಿಂದ ನಾನು ನೀವು ಎಲ್ಲರೂ ಚೆನ್ನಾಗಿ ಬದುಕ್ತೇವೆ, ಮುಖದ ಮೇಲೆ ಪ್ರಸನ್ನತ ಅದ. ಇಂದ ಸೂರ್ಯ ಕೆಲಸ ಬಂದ್ ಮಾಡಿದರೆ, ದೀಪ ತನ್ನ ಕೆಲಸ ಬಂದ್ ಮಾಡಿದರೆ ಮನೆ ಕತ್ಲ್ಯಾಗ.
ಶರೀರ ತನ್ನ ಕೆಲಸ ಬಂದ್ ಮಾಡಿದರೆ ನಾವು ಸ್ಮಶಾನದಾಗ. ಸೂರ್ಯ ಕೆಲಸ ಬಂದ್ ಮಾಡಿದರೆ ಜಗತ್ತು ಹೋಯ್ತು. ಕೆಲಸ, ಕರ್ಮ. ಮುಂದೆ ಹೇಳ್ತಾನೆ, ಕರ್ಮ ಬ್ರಹ್ಮೋದ್ಭವಂ ವಿದ್ಧಿ. ಕರ್ಮಕ್ಕೆ ಕಾರಣ ಯಾವುದು? ಈ ಕರ್ಮ ಮಾಡಕ್ಕೆ ಹಚ್ಚದಲ್ಲ ಅದು ಯಾವುದು? ವ್ಯಾಸ ಹೇಳ್ತಾನೆ, ಅದೇ ನಿಸರ್ಗ, ವಿಶ್ವ. ನಿಸರ್ಗ, ನೇಚರ್, ಅದು ನಮ್ಮನ್ನೆಲ್ಲ ಕೆಲಸಕ್ಕೆ ತೊಡಗಿಸದ. ನಾವು ವಲ್ಲಂದ್ರೂ ಬಿಡೋದಿಲ್ಲ, ಅದು ಮಾಡಿಸೇ ಬಿಡ್ತದ, ಅದು ಬಿಡೋದಿಲ್ಲ. ಈಗ ಒಂದು ಮಗು ಅದು ಎದ್ದು ಕೂಡಲೇ ಓಡಾಡ್ತದ ಅಂತ ತಿಳ್ಕೊಂಡು ತಾಯಿ ಹಾಲು ಕುಡಿಸಿ ಮಲ್ಕೋ ಮಲ್ಕೋ ಅಂತ ದಿವಸ ತುಂಬ ಮಲ್ಕೊಳ್ಳೋದೆ. ಆಕೆಗೆ ಇದು ಮಲಗದ್ರೆ ಕೆಲಸ ಮಾಡೋಕ್ಕೆ ಅನುಕೂಲ ಅಂತ ಅಂದ್ಲು ಅಂತ ಇಟ್ಟುಕೊಳ್ಳಿ. ಎಷ್ಟು ತಕ ನೀವು ಏನು ಮಾಡಿದರೂ ಮುಂದೆ ಅದು ನಿಲ್ಲೋದಿಲ್ಲ, ಅದು ಎದ್ದ ಬಿಡ್ತದೆ. ನಿಸರ್ಗ ಹಂಗೆ ಮಾಡಿಕೊಡೋದಿಲ್ಲ. ಯಾಕೆ ಅದು ಗೊತ್ತದೆ, ಈ ಹುಡುಗ ಹಿಂಗೆ ಮಲಗ್ತು ಅಂದರೆ ಬೆಳೆಯೋದೇ ಇಲ್ಲ. ಅದಕ್ಕೆ ಕೈಕಾಲ ಆಡಿಸದೇ ಇದ್ದರೆ ಅದು ಬದುಕೋದೇ ಇಲ್ಲ. ಅದಕ್ಕೆ ಬೆಳವಣಿಗೆ ಆಗಬೇಕಾದ್ರೆ, ಆ ಬಳಿಕ ಅಭಿವೃದ್ಧಿ ಆಗಬೇಕಾದ್ರೆ, ವಿಕಾಸ ಆಗಬೇಕಾದ್ರೆ ಚಲನ ಬೇಕಾಗ್ತದೆ, ಕ್ರಿಯಾ ಬೇಕಾಗ್ತದೆ. ಅದನ್ನು ನಿಸರ್ಗ ಮಾಡಿಸೇ ಬಿಡ್ತದೆ. ಅದ ಸುಮ್ಮನೆ ಕೂಡಂದ್ರೂ ಕೂಡುದಿಲ್ಲ. ಹೊರಗೆ ಹೋಗಬೇಡ ಅಂತಾರೆ, ಹೋಗತಾನೆ. ಕಾಯಂ ಹೊರಗೆ ಹೋಗದಿದ್ರೆ ಮತ್ತೆ ಹೆಂಗಾಗ್ತದೆ? ಹೊರಗನೆ ಬಿಡದೇ ಇದ್ದರೆ ನೀವು ಇಲ್ಲೆಲ್ಲಿ ಬರ್ತಿದ್ರಿ ಇಷ್ಟೊತ್ತಿಗೆ? ನಿಸರ್ಗ ಕಳಿಸ್ತದೆ. ಈಗ ನೀವು ಬಂದಿದ್ದಲ್ಲ, ನಿಸರ್ಗವೇ ಮಾಡ್ಯದ. ಒಳಗೆ ಒಂಥರ ನಿಸರ್ಗ ಕೆಲಸಕ್ಕೆ ಪ್ರೇರಣೆ ಕೊಡ್ತದದ. ಅದು ಅದ್ಭುತವಾದ ನಿಸರ್ಗ. ಎಲ್ಲದಕ್ಕೂ, ಎಲ್ಲ ಕಾರ್ಯಗಳಿಗೆ ನಿಸರ್ಗ. ಕರ್ಮ ಬ್ರಹ್ಮೋದ್ಭವಂ ವಿದ್ಧಿ. ಮತ್ತಿಂಥ ನಿಸರ್ಗದ ಕಾರಣ ಯಾವುದು ಅಂತ ವ್ಯಾಸ ಅವಾಗ ಅವ ಹೇಳ್ತಾನೆ, ಕರ್ಮ ಬ್ರಹ್ಮೋದ್ಭವಂ ವಿದ್ಧಿ ಬ್ರಹ್ಮಾಕ್ಷರ ಸಮುದ್ಭವಂ. ಕೊಟ್ಟ ಕೊನೆಗೆ ಹೇಳ್ತಾನೆ, ಯಾವುದೋ ಒಂದು ಶಾಶ್ವತವಾದ ಸತ್ಯ ವಸ್ತುವಿದೆ, ಆ ಶಾಶ್ವತ ವಸ್ತುವೇ ನಿಸರ್ಗಕ್ಕೆ ಪ್ರೇರಣೆ ಕೊಡ್ತದೆ, ನಿಸರ್ಗ ಸೂರ್ಯನಿಗೆ ಪ್ರೇರಣೆ ಕೊಡ್ತದೆ, ಸೂರ್ಯ ತನ್ನ ಕೆಲಸಗಳ ಮೂಲಕ ಕಾಯಿಸ್ತಾನೆ, ನೀರು ಆಕಾಶಕ್ಕೆ ಇರ್ತದೆ, ಆಕಾಶದಿಂದ ಭೂಮಿಗೆ ಬೀಳ್ತದೆ, ಭೂಮಿ ಹಚ್ಚ ಹಸಿರಾಗ್ತದೆ. ಆ ಬಳಿಕ ನಮ್ಮಂಥ ಜೀವ ಜಂತುಗಳು ಕಣ್ಣು ತೆರಿತಾವ, ಬದುಕ್ತಾವ. ಸರ್ವಂ ಯಜ್ಞೆ ಪ್ರತಿಷ್ಠಿತಂ. ಆದ್ದರಿಂದ ಕರ್ಮದ ಮೇಲೆ ಜಗತ್ತ ನಿಂತದೆ.
ತಸ್ಮಾತ್ ಸರ್ವಗತಂ ಬ್ರಹ್ಮ ನಿತ್ಯಂ ಯಜ್ಞೇ ಪ್ರತಿಷ್ಠಿತ. ಆದ್ದರಿಂದ ಹಿಂದೆ ಯಾವುದದ ಅದೇನು ಪರಮ ಸತ್ಯ ವಸ್ತುವದ ಅದೇ ಕರ್ಮದಲ್ಲೇ, ನಿಸರ್ಗದಲ್ಲೇ, ಅದೇ ಸೂರ್ಯನಲ್ಲಿ, ಅದೇ ಸಾಗರದಲ್ಲಿ, ಅದೇ ಆಕಾಶದಲ್ಲಿ, ಅದೇ ಮಳೆ, ಅದೇ ಅನ್ನ, ಅದರಿಂದ ನಾನು, ನೀವು ಅಂದರೆ ಅದೇ ನನ್ನೊಳಗದ, ನಿಮ್ಮೊಳಗದ, ಎಲ್ಲ ವಸ್ತುಗಳಲ್ಲದ ಅದು ಸತ್ಯ. ಸತ್ಯದ ಆಧಾರದೊಳಗೆ ಇಷ್ಟೆಲ್ಲ ನಡೀತಾ ಇದೆ. ಇದು ವಿಶ್ವದ ಚಕ್ರ ಅಂದ ವ್ಯಾಸ. ಎಷ್ಟು ಚೆನ್ನಾಗಿ, ಏನು ಸಂಶೋಧನಾ ಹೇಳಿ. ಅನ್ನಾದ್ ಭವಂತಿ ಭೂತಾನಿ ಪರ್ಜನ್ಯಾದ್ ಅನ್ನ ಸಂಭವ ಯಜ್ಞಾದ್ ಭವತಿ ಪರ್ಜನ್ಯ ಯಜ್ಞ ಕರ್ಮ ಸಮುದ್ಭವ ಕರ್ಮ ಬ್ರಹ್ಮೋದ್ಭವಂ ವಿದ್ಧಿ ಬ್ರಹ್ಮಾಕ್ಷರ ಸಮುದ್ಭವಂ ತಸ್ಮಾತ್ ಸರ್ವಂ ಸರ್ವಗತಂ ಬ್ರಹ್ಮ ನಿತ್ಯಂ ಯಜ್ಞೇ ಪ್ರತಿ. ಎಲ್ಲದರಲ್ಲೇ, ಎಲ್ಲದರ ಮಧ್ಯ ಪರಮಾತ್ಮ, ಕಾರ್ಯದ ಮಧ್ಯ ಭಗವಂತ, ಕೆಲಸದ ಮಧ್ಯ ಭಗವಂತ. ಏವಂ ಪ್ರವರ್ತಿತಂ ಚಕ್ರಂ ನ ಅನುವರ್ತಯತಿ ಯಃ ಅಘಾಯುಹು. ಬಹಳ ಚೆನ್ನಾಗಿ ಯಾವ ಈ ಚಕ್ರಕ್ಕೆ ವಿರೋಧವಾಗಿ ಹೋಗಲಿಕ್ಕೆ ಪ್ರಯತ್ನ ಮಾಡ್ತಾನೆ ಅವ ತನ್ನ ಜೀವನದ ಕಳೆಯನ್ನು ಕಳ್ಕೋತಾನ. ಜಗತ್ತೇ ಇಷ್ಟು ಸುಂದರ ಕೆಲಸ ಮಾಡುವಾಗ, ಯಜ್ಞ ಮಾಡುವಾಗ, ಯಜ್ಞ ಅಂದರೆ ಸುಮ್ಮನೆ ಸುಂದರ ಕೆಲಸ ಮಾಡೋದು. ಜಗತ್ತಿನ ವಿಕಾಸಕ್ಕೆ, ಜಗತ್ತಿನ ರಕ್ಷಣೆಗೆ ಏನೇನು ಕೆಲಸ ಮಾಡಬೇಕಾಗ್ತದೆ ಅದನ್ನು ಮಾಡೋದಕ್ಕೆ ಯಜ್ಞ. ಈಗದ ಇದನ್ನು ಕಸ ಹೊಡೆದಾರ, ಯಜ್ಞ. ಇಲ್ಲದಿದ್ದರೆ ನಾವೆಲ್ಲಿ ಬರ್ತಿದ್ದೇವೆ, ಕೂಡ್ತಿದ್ದೇವೆ ಅಲ್ಲೇ. ರಂಗವಲ್ಲಿ ಹಾಕ್ಯಾರ, ಅಲ್ಲೊಂದು ಸುಂದರ ಮಾತು ಬರೆದಾರ, ಸತ್ಯವೇ ಸೌಂದರ್ಯ, ಸೌಂದರ್ಯವೇ ಸತ್ಯ ಅಂತ ಬರೆದಾರ. ಇದೆಲ್ಲ ಮಾಡೋದು ಯಜ್ಞ. ಸುಮ್ಮನೆ ಮಾಡ್ಯಾರ, ಯಾರು ಮಾಡ್ಯಾರ? ಇಷ್ಟೆಲ್ಲ ಹಾಸ್ಯಾರ, ಯಾರು ಬೋರ್ಡ್ ಹಾಕ್ಯಾರ ಹೇಳಿ? ಇಷ್ಟೆಲ್ಲ ಸುಂದರ ಮಾಡ್ಯಾರ, ಟೇಬಲ್ ಇಟ್ಟಾರ, ಕುರ್ಚಿ ಇಟ್ಟಾರ. ಇಷ್ಟು ದಿವಸ ಆತ ನಾನು ಅವ್ರ ಹೆಸರು ಗೊತ್ತಿಲ್ಲ ನನಗೆ, ಆದ್ರೆ ಅವ್ರು ಹಾಕಿದ್ರಾಗ ಕುಂಡಿರ್ತೇನೆ, ನೀವು ಅಲ್ಲೇ ಕೂತೀರಿ. ಟೇಬಲ್ ಇಟ್ಟಾರ, ಹೂ ತಂದಾರ, ಯಾರು ಪಾಪ ಹೂವು ಬೆಳೆಸ್ಯಾರ, ಎಲ್ಲಿಂದ ಪಾಪ ತಮ್ಮ ಸಲುವಾಗಿ ಇಲ್ಲ ಉದ್ದು ಹೂವು ಇಲ್ಲಿ ತಂದು ಇಲ್ಲಿ ಇಟ್ಟು ಸುಮ್ಮನೆ ಕುಂತಾರ, ಅವ್ರ ಹೆಸರು ನನಗೆ ಗೊತ್ತಿಲ್ಲ, ಯಾರ್ಯಾರಿಗೆ ಗೊತ್ತಿಲ್ಲ. ಆದರೆ ಕೆಲಸ ಮಾತ್ರ ಮಾಡ್ಯಾರ. ಇದಕ್ಕೆ ಯಜ್ಞ ಅಂತ ಕರೀತಾರೆ. ಇದು ಕರ್ಮ. ಹಿಂಗೆ ಮಾಡಬೇಕು ಕೆಲಸ.
ಎಷ್ಟು ಸುಂದರ ಮಾಡ್ಯಾರ. ಒಂದು ವೇಳೆ ಮಾಡಿದವರೆಲ್ಲ ಇಲ್ಲೇ ಕುಂತು ಬಿಟ್ಟಿದ್ರೆ ಗತಿ ಹಂಗೆ ಹೇಳಿ. ಎಲ್ಲರೂ ಒಂದು 100 ಜನ ಕೆಲಸ ಮಾಡ್ಯಾರ, ಬರ ಬರ ಬಂದವರೇ ವೇದಿಕೆ ಮೇಲೆ ಕುಂತು ನಾವೇ ಮಾಡಿದವರು ಅಂತ ಒಂದು ತಾಸು ಅನ್ಕೋತ ಕೂತು ಬಿಟ್ರೆ ಜಗತ್ತು ಹೆಂಗೆ ನಡೀತದೆ? ಮಾಡಬೇಕು, ಆದರೆ ಮೌನವಾಗಿರಬೇಕು. ಸೂರ್ಯ ಮಾಡ್ತಾನ, ಮೌನವಾಗಿರ್ತದೆ. ಮೇಘ ಸುರಿಸ್ತದ, ಮೌನವಾಗಿರ್ತದೆ. ಭೂಮಿ ಬೆಳೀತದ, ಮೌನವಾಗಿರ್ತದೆ. ಮನುಷ್ಯ ಉಂಡು ಗದ್ದಲ ಮಾಡ್ತಾನ ಅಷ್ಟೆ. ಯಜ್ಞ ಇದು. ಜಗತ್ತಂದ್ರೆ ಯಜ್ಞ ಇದು. ಯಜ್ಞ ಬಹಳ ಸುಂದರ ಶಬ್ದ. ಯಜ್ಞ ಶಬ್ದದ ಮೂಲ ಅದು ಯಜ. ಸುಮ್ಮನೆ ಹಿಂಗೆ ಹಾಕು ಮನುಷ್ಯನೇ, ನಿಂದಲ್ಲ ಅಂತ ತಿಳ್ಕೋ, ಕೆಲಸ ಮಾಡು. ಬರೇ ಬರೇ ನನಗ ನನಗ ಅನಬೇಡ, ಒಂದಿಷ್ಟು ಮಾಡು. ಜಗತ್ತು ಹೆಂಗೆ ಮಾಡ್ತದ ನೋಡು. ಎಷ್ಟು ಚೆನ್ನಾಗಿ. ಹೊಟ್ಟೆಗೆ ನಾವು ಅನ್ನ ಹಾಕ್ತೀವಿ, ಎಲ್ಲ ತಗೊಳ್ಳೋದು ಹೊಟ್ಟೆನೇ. ಅದೇನು ನೆತ್ತಿಗೆ ಹೋಗ್ತದೇನು ಏಕ್ದಮ್? ಒಂದು ಮಾವಿನ ರಸ ಎಲ್ಲ ತಲೆಗೆ ಏರ್ತದೆ? ಇಲ್ಲ, ಅದು ಹೋಗೋದು ಹೊಟ್ಟೆಗೆ. ಎಲ್ಲ ನನಗೆ ಬಂದದಂತ ಅದ ತಿನ್ನಕ್ಕೆ ಶುರು ಮಾಡಿದ್ರೆ ತಲೆಯಲ್ಲಿ ಉಳಿತಿತ್ತು. ಅದು ಹಂಗೆ ಮಾಡೋದಿಲ್ಲ ಪಾಪ. ಅದನ್ನೆಲ್ಲ ಪಚನ ಮಾಡಿ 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 ಅದ್ರಾಗ ಬೇಕಾದದ್ದು ಹಾಕಿರ್ತೇವಿ, ಬ್ಯಾಡಾಗಿದ್ದು ಹಾಕಿರ್ತೇವಿ. ಅದಕ್ಕೆ ಕೆಲವು ಹಿಡಿಸ್ತಾವ, ಕೆಲವು ಹಿಡಿಸೋದಿಲ್ಲ. ಅದರ ಮಾತು ನಾವು ಕೇಳೋದಿಲ್ಲ. ಆ ಬಳಿಕ ಅದನ್ನೆಲ್ಲ ವಿಂಗಡಿಸಿ ವಿಂಗಡಿಸಿ, ಇದು ಅಯೋಗ್ಯದ, ಈ ಮನುಷ್ಯ ತಿಂದಿದ್ದು ಸರಿ ಇಲ್ಲ, ಅದಕ್ಕೆ ಕಣ್ಣಿಲ್ಲ, ಅದರ ವಿಭಾಗ ಮಾಡ್ತದೆ. ಬಹಳ ತುಪ್ಪ ತಿಂದಾನ, ಇದನ್ನು ಸ್ಟೋರ್ ರೂಮಿಗೆ ಕಳಿಸೋಣ ಅಂತ ಹೊಟ್ಟೆ ಕಳಿಸಿದ್ರು. ನಮಗೆ ಆಗೋದಿಲ್ಲ, ಇದನ್ನು ಪಚನ ಮಾಡೋಕ್ಕಾಗೋದಿಲ್ಲ. ಇಲ್ಲ, ಎಷ್ಟು ಮಜಾ ಮಾಡ್ತದೆ. ಆ ಬಳಿಕ ಮತ್ತೇನ್ರ ತಿಂದಿರ್ತಾನೆ, ಅದನ್ನು ಹೊರಗೆ ಹಾಕಿ ಬಿಡ್ತದೆ. ಅಲ್ಲಿಂದ ಎಷ್ಟು ಅದಕ್ಕೆ ಬೇಕು ಅಷ್ಟು ತಗೊಂಡು ಅದನ್ನೆಲ್ಲ ಸವಿಗೊಳಿಸಿ ಅದನ್ನು ಸುಂದರ ಮಾಡಿ ಅದರಾಗಿನ ಘಟಕಗಳನ್ನೆಲ್ಲ ಕೂಡಿಸಿ ರಕ್ತದ ಒಳಗೆ ಇಟ್ಟು ನೀನು ಎಲ್ಲ ಕಡೆ ಹಂಚು ಅಂತ ಹೊಟ್ಟೆ ಹೇಳ್ತದೆ. ಯಜ್ಞ ಅಲ್ಲೇನಿದು? ಎಷ್ಟು ಒಳ್ಳೆ ಕೆಲಸ ಮಾಡ್ತದೆ. ಈ ಕೆಲಸ ಮಾಡೋದ್ರೊಳಗೆ ದೇವರಿರೋದು. ಎಲ್ಲದಾನ ದೇವರು? ಹೊಟ್ಯಾಗ ಕೆಲಸ ನಡೆದದ, ಅದಕ್ಕೆ ಅಲ್ಲೇ ಅದಾನ. ಹೊಟ್ಟೇನೂ ಬಯಸುವುದಿಲ್ಲ. ನಾನು ಇಷ್ಟು ಮಾಡೇನಿ, ನನಗೊಂದು ಪ್ರಶಸ್ತಿ ಕೊಡು ಅಂತ ಅದು ಬಯಸಿಲ್ಲ. ಇವು ಎಲ್ಲ ಮುಖಾನೇ ಫೋಟೋ ಇದು ತೆಗ್ಸ್ಕೋತದ.
ಹೊಟ್ಟೆ ಅಂತದ, ನಾನು ಕಳಿಸಿದ ಬಳಿಕ ಇದಕ್ಕೆ ಕೆಂಪು ಬಣ್ಣ ಬಂದಿದ್ದು, ನನ್ನ ಫೋಟೋ ಯಾರ್ಯಾರು ತೆಗೆದಿಲ್ಲ. ನಗು ಅಂತಾರ, ಇದು ಮುಖ ನಗುತ್ತದ. ನನ್ನ ಕಡೆ ಒಬ್ಬರದರೆ ಲಕ್ಷ. ಯಾರೇ ಕಾಲಿನ ಫೋಟೋ ತೆಗಸ್ಯಾರೆ, ಯಾರ ಬೆನ್ನ ಫೋಟೋ ತೆಗಸ್ಯಾರೆ, ಯಾರ ಕೈ ಪಾಪ ದುಡ್ದು ಅನ್ನ ಹಾಕ್ತದ ಇದರ ಫೋಟೋ ತೆಗಸ್ಯಾರೆ. ಏನು ಮಾಡೋದಿಲ್ಲ, ಸುಮ್ಮನೆ ಇರ್ತದ, ಅದರದ್ದೊಂದು ಫೋಟೋ ತೆಗಸ್ಬಿಟ್ರು ಅಂತ ಒಳಗಿನೂ ಎಲ್ಲ ಹಿಂಗೆ ವಿಚಾರ ಮಾಡಿ, if they went on a holiday or strike ಏನಾಗಬಹುದು? ನಮಗೇನು ಬೇಡಪ್ಪ, ನಮ್ಮದು ಮಹತ್ವನೇ ಈ ಮನುಷ್ಯಾಗಿಲ್ಲ, ಆದರೆ ನಾವು ನಮ್ಮ ಕೆಲಸ ಬಂದು ಮಾಡೋಣ ಅಂತ ಅವು ಅಕಸ್ಮಾತ್ ಅಂದ್ರೆ ಈ ಫೋಟೋ ತೆಗೆಸ್ಕೊಂಡು ನಾವು ಎಲ್ಲಿ ಹೋಗ್ಕಾನ? 2 ದಿವಸ ಉಪವಾಸ ಇದ್ರೆ ಮುಖದ ಕಳಿ ನೋಡ್ಬೇಕದ. ಹೊಟ್ಟೆಗೆ ಅಷ್ಟು ಮಹತ್ವದ. ಹಂಗೆ ಮನ್ಯಾಗ ಅಡುಗೆ ಮನೆ ಅಂದ್ರೆ ಹೊಟ್ಟಿದ್ದಂಗೆ. ಅಲ್ಲಿ ಅವ್ರಿಗೆ ನೀವು ಬೆಲೆ ಕೊಡದೇ ಇದ್ರೆ ಮನೆಯೊಳಗೆ ಕತ್ತಲೆ ಶುರುವಾಗ್ತದೆ ಅಷ್ಟೆ. ಅದ ಕಿಚನ್, ಅದು ದೇವರ ಮನೆ. It is the house of God.